ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಈ ದೇವತೆನ ತಂದಮೇಲೆ ಪ್ರತಿಯೊಬ್ಬರೂ ನನಗೆ ಕ್ವಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇಷ್ಟು ದೊಡ್ಡ ದೇವತೆನ ಯಾವ ರೀತಿ ನೀವು ಮನೆಯಲ್ಲಿ ಪೂಜಿಸ್ತೀರಾ ಮತ್ತು ಯಾಕೆ ಈ ಥರ ಇಷ್ಟು ದೇವ ದೊಡ್ಡ ದೇವತೆನ ತಂದಿದ್ದೀರಾ ಅಂತ. ಇದರ ಹಿನ್ನೆಲೆ ಕಥೆಯನ್ನು ಹೇಳೋದಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ನಾನು ಒಬ್ಬ ಅಸ್ಟ್ರಾಲಜರ್ ಅಂತ ಫಸ್ಟೇ ನಿಮಗೆ ಹೇಳಿದ್ದೀನಿ. ನಾನು ಯಾರಾದರೂ ಬಂದಾಗ ಅಮ್ಮನ ಆರ್ಡ್ರಿಂದ ಅವರಿಗೆ ಪ್ರಿಡಿಕ್ಷನ್ಸ್ನ ಹೇಳ್ತೀನಿ. ಏನಾದರೂ ಸಮಸ್ಯೆಗಳಿದ್ದರೆ ಅವರಿಗೆ ನಾನು ತಿಳಿಸ್ಕೊಡ್ತೀನಿ. ಆ ರೀತಿಯಲ್ಲಿ ಒಬ್ಬರು ನನ್ನ ಹತ್ರ ಬಂದಾಗ ನಾನು ಅವರಿಗೆ ಅವರ ಪ್ರಿಡಿಕ್ಷನ್ಸ್ನ ಹೇಳ್ತಾ ಇದ್ದೆ. ಆಗ ಒಂದು ದೇವತೆ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡ್ರು. ಆ ಅನುಭವ ನನಗಾಯಿತು. ಆಗ ಅವಾಗ ಅವ್ರಿಗೆ ಹೇಳಿದೆ, ನನಗೆ ನಿಮ್ಮ ಯಾವುದೋ ಒಂದು ಹೆಣ್ಣು ದೇವರು ಕಾಣಿಸ್ಕೊಳ್ತಾ ಇದ್ದಾರೆ, ಏನು ತೊಂದರೆ ಆಗಿದೆ ಅಮ್ಮಗೆ ಅಂತ ಕೇಳಿದೆ. ಆಗ ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಈ ಥರ ನಾವು ಒಂದು ಮನೆಯಲ್ಲಿ ದೇವ್ರನ್ನ ಆರಾಧಿಸ್ತಾ ಇದ್ರಿ, ಉತ್ಸವ ಮೂರ್ತಿ ಮತ್ತು ಮೂಲ ವಿಗ್ರಹಗಳನ್ನಿಟ್ಟು. ಆಗ ನಮಗೆ ಅಲ್ಲಿ ಒಂದು ತೊಂದರೆ ಆಯಿತು, ಅದು ಈಗ ಕೇಸಲ್ಲಿದೆ, ದೇವಿನ ನಾವು ಅಲ್ಲೇ ಇಟ್ಟಿದ್ದೀವಿ, ಅಮ್ಮನ ನಾವು ಇಟ್ಟಿರೋದ್ರಿಂದ ಇವಾಗ ಏನು ಪೂಜೆ ಮಾಡೋಕ್ಕಾಗ್ತಾಯಿಲ್ಲ ನಮಗೆ ಅಂತ ಅವ್ರು ಹೇಳಿದ್ರು. ಅದಾದಮೇಲೆ ಅವರು ಎಲ್ಲ ತಿಳ್ಕೊಂಡು ಮನೆಗೆ ಹೋದರು. ಹೋದ್ಮೇಲೆ ನನಗೆ ಅಮ್ಮ ಮೆಡಿಟೇಷನಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ನಿನ್ನ ಹತ್ರ ಬರಬೇಕಂತ ಇಷ್ಟಪಡ್ತಾಯಿದ್ದೀನಿ, ನನ್ನ ಕರೆಸ್ಕೊ ಅಂತ ಹೇಳಿದ್ರು. ಆಗ ನಾನು ಅವರಿಗೆ ಫೋನಲ್ಲಿ ಇದನ್ನು ಹೇಳ್ದೆ, ಈ ಥರ ನನಗೆ ಅಮ್ಮ ತುಂಬಾ ಹೇಳ್ತಾ ಇದ್ದಾರೆ, ನೀವು ಆದರೆ ನನಗೆ ಕೊಡಿ, ನಾನು ಅಮ್ಮನ ಪೂಜಿಸ್ತೀನಿ ಅಂತ ಹೇಳ್ದೆ. ಅದಾದ ನಂತರ ಅವ್ರು ನನಗೆ ತಿಳಿಸಿದ್ರು, ಇಲ್ಲ ನಮಗೆ ಅದು ಕೇಸ್ ಅನ್ನೋದು ಏನಿದೆ ಅದು ಕ್ಲಿಯರ್ ಆದಮೇಲೆ ನಾವು ಖಂಡಿತ ನಿಮಗೆ ಕೊಡ್ತೀವಿ ಅಂತಲೂ ಸಹ ತಿಳಿಸಿದ್ರು. ಅವರು ಗಂಗಮ್ಮನೂ ಸಹ ಮನೇಲಿಟ್ಟು ಈ ರೀತಿಯಲ್ಲಿ ಪೂಜಿಸ್ತಾ ಇದ್ವಿ ಅಂತ ಫೋಟೋ ಹಾಕಿದ್ದಾರೆ ನೋಡಿ. ಈ ರೀತಿಯಲ್ಲಿ ಅವರು ಅಮ್ಮನ್ನ ಪೂಜಿಸ್ತಾ ಇದ್ದಿದ್ದು. ಅದಾದ ನಂತರ ದೇವಿ ನನ್ನ ಹತ್ರನೇ ಬರಬೇಕಂತ ಮತ್ತೆ ಮತ್ತೆ ಅಮ್ಮ ನನಗೆ ಧ್ಯಾನದಲ್ಲಿ ಹೇಳ್ತಾ ಬರ್ತಾನೆ ಇದ್ದರು. ಒಂದು ದಿನ ಬೇರೆಯವರು ಅವರು ಪ್ರಿಡಿಕ್ಷನ್ ಕೇಳೋದಕ್ಕೆ ಅಂತ ನನ್ನ ಹತ್ರ ಬರ್ತಾರೆ. ಅವರು ದುರ್ಗಾ ಆರಾಧಕರು. ಅವರು ಬಂದು ನನ್ನ ಕುತ್ಕೊಂಡು ಕೇಳ್ತಾರೆ, ನಿಮಗೆ ಏನಾದರೂ ನಮ್ಮ ಕಡೆಯಿಂದ ಬೇಕಂದರೆ ಕೇಳಿ, ಯಾಕೋ ನನಗೆ ನಿಮಗೇನು ಕೊಡಬೇಕಂತ ಅಮ್ಮ ಹೇಳ್ತಾ ಇದ್ದಾಳೆ ಅಂತ. ಆಗ ನಾನು ಇದನ್ನು ತಿಳಿಸ್ದೆ ಅವ್ರಿಗೆ. ಅವರು ಆಯ್ತಂತ ಸ್ಪಾನ್ಸರ್ ಮಾಡಿದ್ರು. ಆಗ ನಾನು ಹೋಗಿ ಆ ದೇವಿ ವಿಗ್ರಹವನ್ನು ತಗೊಂಬಂದಿದ್ದು. ಈಗ ಈ ದೇವತೆಯ ಎಲ್ಲ ಒಡವೆಗಳು, ಎಲ್ಲ ಸೀರೆಗಳು ನನಗೆ ಕಳಿಸ್ಕೊಟ್ಟಿದ್ದಾರೆ. ಈಗ ನಾನು ಅಮ್ಮನಿಗೆ ಪೌರ್ಣಮಿ ದಿವಸ ಅದನ್ನೆಲ್ಲ ಹಾಕಿ ಅಲಂಕಾರ ಮಾಡಿದೆ. ಆ ಒಂದು ಈ ವಿಷಯನ ನಿಮಗೆಲ್ಲ ಶೇರ್ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಮ್ಮನ ಒಡವೆಗಳು, ಸೀರೆಗಳು ನೋಡಿ.
ಅಮ್ಮಗೆ ಪೌರ್ಣಮಿ ದಿವಸ ಆ ಒಡವೆ ಎಲ್ಲ ಹಾಕಿ ಅಲಂಕಾರ ಮಾಡಿ ತುಂಬ ಖುಷಿಯಾಯಿತು. ಇದರ ಅರ್ಥ ಇಷ್ಟೇ, ಅಮ್ಮನ ಪವರು ಎಲ್ಲ ಕಡೆ ವಿಶ್ವವ್ಯಾಪಕವಾಗಿರುತ್ತೆ. ವಿಗ್ರಹ ಅವಳಿಗೆ ಒಂದು ಒಂದು ಸೂಚನೆ ಅಷ್ಟೆ. ಅದಕ್ಕೆ ಅವಳ ಪವರ್ ಎಲ್ಲೂ ಹೋಗೋದಿಲ್ಲ. ಇದಾಗಿತ್ತು ಇವತ್ತಿನ ಮಾಹಿತಿ. ಎಲ್ಲರಿಗೂ ಧನ್ಯವಾದ.